ದೇಶ ನಾಡಿನ ಅಭಿವೃದ್ಧಿ ಯುವ ಪೀಳಿಗೆಯ ಹೆಗಲ ಮೇಲೆ: ಸಚಿವ ಸಂತೋಷ್ ಎಸ್ ಲಾಡ್. ರಾಷ್ಟ್ರ ರಾಜ್ಯದ ಅಭಿವೃದ್ಧಿಯ ಹೊಣೆ ಯುವ ಪೀಳಿಗೆಯ ಹೆಗಲ ಮೇಲಿದೆ ಎಂದು ರಾಜ್ಯ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ನುಡಿದರು. ಅವರು ಫೆಬ್ರವರಿ 23ರಂದು ಕೂಡ್ಲಿಗಿ ಶಾಸಕ ಡಾಕ್ಟರ್ ಎನ್ಟಿ ಶ್ರೀನಿವಾಸ್ ನೇತೃತ್ವದಲ್ಲಿ ಕೂಡ್ಲಿಗಿ ಜೂನಿಯರ್ ಕಾಲೇಜು ಆವರಣದಲ್ಲಿ ಸಂತೋಷ್ ಎಸ್ ಲಾಡ್ ಫೌಂಡೇಶನ್ ವತಿಯಿಂದ ಜರುಗಿದ ಬೃಹತ್ ಉದ್ಯೋಗ ಮೇಳವನ್ನ ಅವರು ಉದ್ಘಾಟಿಸಿ ಮಾತನಾಡಿದರು. ಯುವಕರಿಗೆ ಮಾತ್ರ ದೇಶವನ್ನ ಕಟ್ಟುವಂತಹ ಮತ್ತು ನಿಭಾಯಿಸುವಂತಹ ಹಾಗೂ ಅಭಿವೃದ್ಧಿಯತ್ತ ಕೊಂಡೊಯ್ಯುವ ಶಕ್ತಿ ಇದೆ. ಯುವ ಪೀಳಿಗೆ ದೇಶದ ಅಭಿವೃದ್ಧಿಗಾಗಿ, ಏಳಿಗೆಗಾಗಿ ಯುವಕರು ಏನು ಮಾಡಬೇಕು ಮತ್ತು ಹೇಗಿರಬೇಕು ಎನ್ನುವ ಕುರಿತು ಚಿಂತನೆಗಳಾಗಬೇಕಿದೆ. ಆದ್ದರಿಂದ ವಾಟ್ಸ್ಆಪ್ ಯೂನಿವರ್ಸಿಟಿಗಳಲ್ಲಿ ಬರುವಂತಹ ಮಾಹಿತಿಗಳ ಬಗ್ಗೆ ಯುವ ಪೀಳಿಗೆ ಹೆಚ್ಚು ತಲೆ ಕೆಡಿಸಿಕೊಳ್ಳಬಾರದು. ಅಮೂಲ್ಯವಾದ ಸಮಯವನ್ನ ಉತ್ತಮ ಜೀವನ ಭವಿಷ್ಯ ಕಟ್ಟಿಕೊಳ್ಳುವ ನಿಟ್ಟಿನಲ್ಲಿ ದೇಶ ನಾಡಿನ ಅಭಿವೃದ್ಧಿಗೆ ಪೂರಕವಾದ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಬೇಕಿದೆ ಎಂದು ಕಿವಿಮಾತು ಹೇಳಿದರು. ನಮ್ಮ ಸರ್ಕಾರದ 139 ಶಾಸಕರ ಪೈಕಿ ರಾಜ್ಯ ಕಂಡ ಅತ್ಯಂತ ಕ್ರಿಯಾಶೀಲ, ಸರ್ವಸಮರ್ಥ, ಸಮಗ್ರ ಸದೃಢ ಶಾಸಕರಲ್ಲಿ ಕೂಡ್ಲಿಗಿ ಕ್ಷೇತ್ರದ ಡಾಕ್ಟರ್ ಎನ್ಟಿ ಶ್ರೀನಿವಾಸ್ ರವರು ಪ್ರಮುಖರಾಗಿದ್ದಾರೆ. ಕೂಡ್ಲಿಗಿ ಕ್ಷೇತ್ರದ ಜನತೆ ಜನಪರ ಕಾಳಜಿ, ಸರಳ ಸಜ್ಜನಿಕೆಯ ಶಾಸಕರನ್ನ ಹೊಂದಿರುವುದಕ್ಕೆ ಜನತೆ ಹೆಮ್ಮೆ ಪಡಬೇಕಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ DYSP Malleshappa, CPI Suresh Talwar, PSI C Prakash ಸಿಬ್ಬಂದಿಯವರೊಂದಿಗೆ ಉಪಸ್ಥಿತರಿದ್ದರು. Vijay Vrishabhendra, NKS TV4 news, Kudligi.
ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ರನ್ನ ಷಡಕ್ಷರಿ ಪೊನ್ನ ಪಂಪಲ ಕುಮಿಪತಿ ಜನ್ನ, ಕುಮಾರ ವ್ಯಾಸರ ಮಂಗಳಧಾಮ, ಕವಿ ಕೋಗಿಲೆಗಳ ಪುಣ್ಯ ರಾಮ, ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ. ತೈಲಪ ಹೊಯ್ಸಳರಾಳಿದ ನಾಡೆ, ಡಂಕಣ ಜಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ಕಾವೇರಿಯವರ ರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ, ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರು ಧ್ಯಾನ, ಜನಕನ ಹೋಲುವ ದೊರೆಗಳ ಧಾಮ, ಗಾಯಕ ವೈಣಿಕರ ರಾಮ, ಕನ್ನಡ ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ. ಧನ್ಯವಾದ.
ನಾಡಗೀತೆಯನ್ನ ಪ್ರಸ್ತುತಪಡಿಸಿರುವಂತಹ ಮೇಡಮ್ ಅವರಿಗೆ ಕೂಡ ಜೋರಾದ ಚಪ್ಪಾಳೆ. ಕಲ್ಪಿಸಿರುವಂತಹ ಬೃಹತ್ ಉದ್ಯೋಗ ಮೇಳಕ್ಕೆ ಇದೀಗ ಮಾನ್ಯ ಸಚಿವರಿಂದ, ಮಾನ್ಯ ಶಾಸಕರಿಂದ, ಮಾನ್ಯ ಸಂಸದರಿಂದ ವಿದ್ಯುಕ್ತ ಚಾಲನೆ.
ಅವ್ನು ಡಿಸಿಪ್ಲಿನ್ ಇಲ್ಲ, ಅವ್ನು ಹಾರ್ಡ್ ವರ್ಕಿಂಗ್ ಇಲ್ಲ ಅಂತಂದ್ರೆ ಅವನು ಬಹಳ ದಿವಸ ಅದೇ ಸ್ಥಾನದಲ್ಲಿ ಇರೋದಿಲ್ಲ. ಯಾವ ಮನುಷ್ಯ ಕಂಟಿನ್ಯೂಸ್ ಆಗಿ ಹಾರ್ಡ್ ವರ್ಕ್ ಮಾಡ್ತಾನೆ ಇರ್ತಾನೆ. ಹಾರ್ಡ್ ವರ್ಕ್ ಮಾಡ್ದಂಗಿಲ್ಲ, you create more opportunities. ನಾನು ಲಕ್ಕಿಯಲ್ಲಿ ಇರ್ತಕ್ಕಂಥದ್ದು. ನಾನು ಆ ತಂಗಿಗೆಲ್ಲ ಇದ್ದಾಳೆ, ಅವ್ರ ತಾಯಿ ಹೊಟ್ಟೆಗೆ ಹುಟ್ಟಿದ್ರೆ ನಾನು ಅಲ್ಲಿರ್ತಿದ್ದೆ. ಯಾವುದೋ ಸ್ಲಮ್ಮಲ್ಲಿ ನಮ್ಮ ತಾಯಿಯಲ್ಲಿ ನಾನು ಆ ಹೊಟ್ಟೆಯಲ್ಲಿ ಹುಟ್ಟಿದ್ರೆ ನಾನು ಅಲ್ಲಿ ಹುಟ್ಟುತ್ತಾ ಇದ್ದೆ. ನಂದೇನು ಹಣೆ ಬರ ಚೆನ್ನಾಗಿದೆ, ನಾನು ಹುಟ್ಟಿದ್ದೀನಿ. ಆದ್ರೆ ನನ್ನ ಪ್ರಾಮಾಣಿಕವಾಗಿ ಕಳೆದ 35 ವರ್ಷದ ಈ ರಾಜಕೀಯ ಜೀವನದಲ್ಲಿ ದಿನಾ ಬೆಳಿಗ್ಗೆ ಎದ್ರು ಕೂಡ ಬಡವರ ಪರವಾಗಿ ನಾನು ಅತ್ಯಂತ ಕಾಳಜಿ ವಹಿಸಿ ಕೆಲಸ ಮಾಡಿದ್ದೇನೆ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಬಯಸ್ತೀನಿ. ಸೊ ಇದು ಏನು ಮಾಡಕ್ ಬರಲ್ಲ, ಹಣೆ ಬರ. ಆದ್ರೆ ನಮಗೇನು ದೇವರ ಅವಕಾಶ ಕೊಟ್ಟಿದ್ದಾನೆ, ನಿಮಗೇನು ಅವಕಾಶ ಇದೆ, ಈ ಅವಕಾಶನ ನಾವು ಮ್ಯಾಕ್ಸಿಮೈಸ್ ಮಾಡ್ಬೇಕು. ಏನು ಸಕ್ಸಸ್ ಅಂದ್ರೆ ಏನು? ನಾನಿವತ್ತು ಅಂಬಾನಿಗೆ ಹೋಲ್ಸ್ಕೊಂಡು ನೋಡಿದ್ರೆ ನನ್ನ ಸಕ್ಸಸ್ ಏನಿದೆ? ಸೊ ಅದಕ್ಕೆ don't try to compare success in terms of position. ಅಯ್ಯ ಅವನಲ್ಲಿದ್ದಾನೆ, ನಾನು ಇಲ್ಲಿದ್ದೀನಿ, ಆ ರೀತಿಯ ಸಕ್ಸಸ್ನ ಕಂಪೇರ್ ಮಾಡಬೇಡಿ. ಅವನಿಗೆ ಜಾಸ್ತಿ ಸಂಬಳ, ನನಗೆ ಕಮ್ಮಿ ಸಂಬಳ, ನಂದಿರ್ತಕ್ಕಂಥ 100 ಕೋಟಿ ಟರ್ನ್ ಓವರು, ಅಂಬಾನಿದು 25 ಲಕ್ಷ ಕೋಟಿ ಟರ್ನ್ ಓವರ್ ಇದೆ. ಯಾವ್ದನ್ನ ಬೇಸಿಸ್ನ ಸಕ್ಸಸ್ ನೀವು ಕಂಪೇರ್ ಮಾಡ್ತೀರಿ? Success whenever you are down in life, again when you make a come back itself is success ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಬಯಸ್ತೇನೆ. ಅಂದ್ರೆ ನಾವು ನಮ್ಮ ಜೀವನದಲ್ಲಿ ಯಾವಾಗ ಕೆಳಗೆ ಬೀಳ್ತೀವಿ ಅಲ್ಲಿಂದ ಮೇಲೆ ಎದ್ದೇಳಬೇಕು. ಇಲ್ಲೇನಿದೀವಿ ಇಲ್ಲಿಂದ ಮೇಲೆ ಹೋಗ್ಬೇಕು, ಕೆಳಗೆ ಬಿದ್ರೆ ಪುನಃ ಮತ್ತೆ ವಾಪಸ್ ಬರ್ಬೇಕು. ಅದನ್ನೇ ಸಕ್ಸಸ್ ಅಂತ ನಾನು ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಬಯಸ್ತೇನೆ. ಹಂಗಾಗಿ ನಾನು ಜಾಸ್ತಿ ಫಿಲಾಸಫಿಕಲಿ ಮಾತನಾಡಕ್ ಹೋಗುದಿಲ್ಲ. ಇಲ್ಲಿ ಸೇರಿರ್ತಕ್ಕಂಥ ಪ್ರತಿಯೊಬ್ಬರು ಯುವಕರಿಗೆ ಇಷ್ಟ ಹೇಳ್ತಕ್ಕಂಥದ್ದು, ಇವತ್ತು ನಾವೇನೋ ಒಂದು ಸಣ್ಣ ಪ್ರಯತ್ನವನ್ನು ಮಾಡ್ತಿದ್ದೀವಿ, ನೀವು ಇದನ್ನ ಆಪರ್ಚುನಿಟಿನ ಮ್ಯಾಕ್ಸಿಮೈಸ್ ಮಾಡ್ಕೊಳ್ಳಿ. ಇನ್ನ ನಮಗೆ ನೀವು ರಿಟರ್ನ್ ಅಲ್ಲಿ ಇನ್ನ ಏನನ್ನ ಸಲಹೆಗಳಿದ್ರೆ ನಮ್ಮ ಫೌಂಡೇಶನ್ಗೆ ಡಾಕ್ಟರ್ ಶ್ರೀನಿವಾಸ್ ಅವರಿಗೆ ತಿಳಿಸ್ರಿ. ನಾವ್ ಇನ್ನ ಹೆಂಗ್ ಬೆಟರ್ಮೆಂಟ್ ಮಾಡ್ಬೋದು, ಇನ್ನ ಯಾವ ರೀತಿ ನಿಮ್ಗೆ ಹೆಲ್ಪ್ ಮಾಡ್ಬೋದು, ಆ ನಿಟ್ಟಿನಲ್ಲಿ ನಾವು ಪ್ರಯತ್ನವನ್ನು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ನನಗೆ ಕರೆಸಿ ಸನ್ಮಾನ ಮಾಡಿದಕ್ಕೆ ನಿಮ್ಮೆಲ್ಲರಿಗೆ ಸದಾ ಆಭಾರಿ ಆಗಿರ್ತಂದ್ರೆ ಈ ಸ್ಥಳಕ್ಕೆ ಹೆಚ್ಚು ಬಯಸ್ತೀನಿ. ಏನ್ ಪ್ರಶ್ನೆ ಕೇಳಿ ಹೇಳಿ.